ನೋಡೆಲ್ಲ ಹೊಲಸು ಹೋಗದ ಹೋಗದ ಸಂಧ್ಯಾ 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 ಫ್ರಿಜ್ನ್ಯಾಗ ಹೋದ್ನ್ಯಾ, ಅಲ್ಲಿ ಹೋದ್ನ್ಯಾ, ಬಿಡ್ಲಿ ಬಿಡ್ಲೇನ ಒಂದು ನೀನು ನೀನು ಸುಮ್ಮನೆ ಒಂದು ಜಗದ ಮಕ್ಕೊಂದಿತ್ತಂದಿ. ಚುಮುಕ ನೋಡು.
ಏಯ್ ನೀನು ಒಂದು ಬಾ ಹೊರಗೆ.
ಎಲ್ಲೈತಿ?
ಇಲ್ಲ ಐತಿ.
ಮತ್ತೆ ಈಚೆ ಕಡೆ ಒಂದು.
ಬಾರೋ ನೀನು ಹಿಂಗ್ಯಾಕೆ ಮಾಡತ್ತಿ? ಇಲ್ಲಿ ನೋಡ್ರಿ, ಹಿಂಗೆ ಆಟ ಆಡ್ಸತ್ ನೋಡ್ರಿ. ಇದು ಒಂದು ಜಾಗದಾಗ ಕುಂದ್ರಂಗಿಲ್ಲ, 28 ಜಾಗದಾಗ ಕುಂದ್ರದ್ ಬರೇ. ಅವನು ಸುಮ್ಮ ಕುಂದ್ರ, ಇಷ್ಟು ಕುಂದ್ರ. ಶಣೆ ಬಂಗಾರ ಬೇಕು ನೀ, ಹುಚ್ಚ ಬಂಗಾರ, ಶಣೆ ಬಂಗಾರ ನೀ. ಹಾಯ್ ಹೇಳು, ಹಾಯ್.
ನಮಸ್ಕಾರ ರೀ ಎಲ್ಲರಿಗೂ, welcome back to Arjusharu YouTube channel. ಹೆಂಗದೀರಿ ಎಲ್ಲರೂ? ನೀವೆಲ್ಲರೂ ಆರಾಮದಿರ ಅನ್ಕೊಂಡ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಕತ್ತೀವಿ ನೋಡ್ರಿ. 2-3 ದಿವಸ ಆಗಿತ್ತು ರೀ ನಾವು ಆ ವಿಡಿಯೋನ ಮಾಡೋಕ್ಕಾಗಿರ್ಲಿಲ್ಲ. ಯಾಕೆ ವಿಡಿಯೋ ಮಾಡಿಲ್ಲ ಏನು ಅಂಥೇಳಿ ಎಲ್ಲ ರೀಸನ್ನ ಪೂರ್ತಿ ವಿಡಿಯೋ ನೋಡ್ರಿ. ಆ ವಿಡಿಯೋದಾಗ ಎಲ್ಲ ಎಕ್ಸ್ಪ್ಲೇನ್ ಮಾಡೇವಿ. ಹಂಗೆ ನಮ್ಮ ಚಾನಲ್ನ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿರಿ. ಯಾಕಂದ್ರೆ ಸಬ್ಸ್ಕ್ರೈಬ್ ಮಾಡಿದ್ರಿ ಅಂದ್ರೆ ನಾವು ಹೊಸ ಹೊಸ ವಿಡಿಯೋ ಯಾವ ಹಾಕ್ತಿರ್ತೀವಲ್ಲ ನಿಮ್ಗೆ ನೋಟಿಫಿಕೇಷನ್ ಬರುತ್ತೆ. ನೋಟಿಫಿಕೇಷನ್ ಬಂದ ತಕ್ಷಣ ನೀವು ನಮ್ಮ ವಿಡಿಯೋನ ನೋಡ್ಬೋದು. ಪೂರ್ತಿಯಾಗಿ ವಿಡಿಯೋ ನೋಡ್ರಿ, ಹೆಂಗೈತಿ ಏನೈತಿ ಅಂತ ಹೇಳಿ ಕಮೆಂಟ್ ಮಾಡಿರಿ. ಅದ್ರ ಜೊತೆಗೆ ನಮ್ಮ ಮನೆಗೆ ಒಬ್ರು ಗೆಸ್ಟ್ ಬಂದಾರಿ. ಆ ಗೆಸ್ಟ್ನು ಇದ್ರೊಳಗೆ ಪರಿಚಯ ಮಾಡಿಕೊಟ್ಟೇವಿ. ಮತ್ತು ವಿಡಿಯೋ ಯಾಕೆ ಮಾಡಿ ಏನು ಹಂಗೆ ಬರ್ತಾ ನೋಡಿ, ಒಂದು ವಿಡಿಯೋ ಯಾಕೆ ಮಾಡಿಲ್ಲ ಅಂತ ಹೇಳಿ ರೀಸನ್ನು ಅದೇ ಹೇಳೀವಿ. ಪೂರ್ತಿ ವಿಡಿಯೋ ನೋಡ್ರಿ ಅಂದ್ರೆ ಗೊತ್ತಾಗ್ತೈತಿ ನಿಮಗೆ.
ಏನೋ ನಡ್ಸ್ಯಾಳ ನೋಡ್ರಿ ಇಲ್ಲಿ.
ಏನು ಅನಿಸ್ಲಿ ರೀ, ಕೂದಲ ಬಿದ್ದು ಎಲ್ಲ ಬಳ್ಕೊಳತ್ತ.
ಕೂದಲ ಆರ್ಸಾಕತ್ತಾಳ.
ಏ ಕೂದಲ ಆರ್ಸಕತ್ತ ಅಂದ್ರೆ ಏನಾಕೈತ? ಮಾತಿನ ಮೇಲೆ ನಿಗಾ ಇರ್ಲಿ ಸಾಹೇಬ್ರೆ ನಿಮಗೆ.
ಮಾತಿನ ಮೇಲೆ ನೀ ಆರ್ಸಾಕತ್ತಿದ್ ಕರೆಕ್ಟ್ ಇಲ್ಲ. ನೀ ಯಾಕೆ ಹಂಗೆ ತಿಳ್ಕೊಳಕ್ ಹೋಕ್ಕಿ?
ಹಂಗೆ ಹೇಳೋದು ಹೆಂಗೆ? ಹಂಗೆ ಕೂದ್ಲ ಆರ್ಸಕತ್ತ ಅನ್ನೋದು ಹೆಂಗ? ಬಿದ್ದಾವು ಕೂದ್ಲ ಬೆಳ್ಕೊಳಕತ್ತ ಅಂದ್ರೆ ಹೆಂಗ?
ಓಕೆ ಓಕೆ, ಕೂದಲ ಬಳ್ಕೊಳತ್ತಾಳ, ಕೂದಲ ಬಳ್ಕೊಳಕತ್ತಾಳ.
ಕೂದ್ಲ ಆರ್ಸಕತ್ತ ಅಂದ್ರೆ ಎಲ್ಲೇ ಹೋಗಿ ನೋಡಿಲ್ಲ ಎಷ್ಟು ಅದು ರೀ.
ಮತ್ತು ನೀವು ಹಿಂಗೆ ಕೂದಲ ಕುಡ್ಸಿ ಕುಡ್ಸ್ಕಿಸ್ ಅಂದ್ರೆ ಡೆಬ್ಬಿ ಬೊಗಣಿ ತೊಗೋತೀರಿ ಮನ್ಯಾಗ.
ಮತ್ತು ಬರ್ತಾವ ಯಾಕೆ ಬಿಡು.
ಅವು ಒಂದ್ಸಲ ಕೆಳಗೆ ಬಿದ್ದು ಅಂದ್ರೆ ನೆಗ್ ಹೋಕ್ಕವು, ಅಂಥ ಬೊಗಣಿನ ತೊಗೊಳೋದು ನೀವು ಮತ್ತೆ.
ನೆಗ್ಗಿ ಹೋಗಿ ಅವ್ನು ಯಾವಾಗಾರ ನೋಡ್ರೇನು?
ಕೂದಲ ಬರೋಬರ್ತ ಉದ್ದಲ್ಲ, ಕಟ್ ಮಾಡಿ ಕಟ್ ಮಾಡಿ
ಕಟ್ ಮಾಡಿ ಮೊನ್ನೆ ನೋಡಿ ಸೀದಾಗ್ಯಾವ್ರಿ.
ಮತ್ತೆ
ಯಾಶಿ ಪಿಶಿ ಸೀದಾಗ
ಕೂದಲು ಹ್ಯಾಸಿ ಪೈಸನ್ ಅರ್ಥ ನಾವು ಸೀದಾ ಮಾಡ್ಕೋಬೇಕು ಅದನ್ನು. ಇಲ್ಲಿ ನೋಡಿ ಇಲ್ಲಿ.
ಏ ಯಪ್ಪ, ಆಡ್ತಾರ ಪಡ್ತಾರ ಹೇಳ್ಬೇಡ ನೀನು.
ಏ ಆಡ್ತಾರ ಪಡ್ತಾರ ಕಟ್ತಾರ ಆಡ್ತಾರ ಮಾಶಿ
ತಾವೆಲ್ಲ ಎಲ್ಲ ಇದ್ರಿ.
ತಾವೆಲ್ಲ ಗೋವಿಂದ ಗೋವಿಂದ.
ನಾವು ಏನು ತಗೊಂಡ್ ಒರ್ಸ್ಬೇಕೀಗ ಹೇಳ್ರಿ?
ಹಾಂ, ಕಟನ್ಗೆ ಹಚ್ಚಿ ತಿಕ್ಕ ಮುಖ ಅವನ.
ನಿಮ್ಮ ಇದನ್ನ ತಗೊಂಡ್ ಒರ್ಸ್ಕೊಂಡ್ಬಿಡ್ತೀನಿ ನಾನು.
ಏನು
ಅರ್ಬಿ
ಕಟನ್ ಏನಲ್ಲಿ ಕಟನ್ಗೆ ಹಚ್ಚಿ ಮುಖ ಅಂತ ಮಾಡಿದ್ದಾನ.
ಅದು ಈಗ ಹಚ್ಚಂಗಿಲ್ಲ. ಆ ಕಡೆ ಈ ಕಡೆ ನೋಡಿ ಯಾರು ಎಲ್ಲಾರ ಹಚ್ಬಿಡು.
ಹಲೋ ಎಕ್ಸ್ಕ್ಯೂಸ್ ಮೀ, ಸ್ವಲ್ಪ ಸೈಡ್. ಎಸ್
ಹಾಂ,
ಹಿಂಗೆ ನಾವು 2-3 ದಿವಸ ಆತ ನಾವು ವಿಡಿಯೋ ಹಾಕಿರ್ಲಿಲ್ಲ.
ಹಂಗ ನೀವು
ಕಾರಣ
ಮಾನಸಿಕ ಆಗ್ಬಿಟ್ಟೈತೆ ನನ್ಗಂಡ.
ನಮ್ಮ ಮನ್ಸಿಕಾಗಿದ್ದೆ ಮಾತಾಡೋದು ಮಾತಾಡ.
ಹೌದು,
ಹಾಂ
ಇದ್ದಿದ್ದಂಗ ಹೇಳಿದ್ರಿ ಹೆಂಗ ಮನುಷ್ಯ ಮಾತಾಡತ್ತ ಆಗಿದ್ ಕರೆ. ಮೈಕ್ ಬಂದ್ ಆಗ್ಬಿಟ್ಟಿದ್ದು, ಮೈಕ್ 20 ಅಂಗಡಿ ಅಡ್ಡಾಡಿ ಗಂಡ ಹೆಂಡತಿ ಕೂಡ.
ನೋಡ್ರಿ ನೋಡ್ರಿ ನೋಡ್ರಿ, ಈಗ ಸಿಕ್ಕಂಗ ರೊಕ್ಕ ಕೊಟ್ಟ ತಂದಿರ್ತೀವಿ ಮೈಕ. ಈ ಮೈಕಿಗೆ ಇಲ್ಲಪ್ಪ ಅಂದ್ರೆ 5,000 ರೂಪಾಯಿ ಕೊಟ್ಟಿವಿ, ಹೌದಾ? ಆ ಮೈಕ ಮತ್ತು ದಡಗ್ನ ಅಚಾನಕ್ಕಾಗಿ ಬಂದಾಗೈತಪ್ಪ ಅಂತಂದ ಕೂಡಲೇ
ಅದು ಹೇಳಿ ಬಂದ ಆಗ್ಬೇಕಿತ್ತನ ಅದು ಬಂದ್.
ಅಲ್ಲ, ಹೌದು ಬಿಡು, ನಮ್ಮ ಕೈಯಿಂದ ಏನಾರ ಬಿದ್ದಿರ್ಬೇಕು ಅಥವಾ ಏನಾರ ಆಗಿರ್ಬೇಕು, ಅವಾಗ ಒಪ್ಕೊಂತೀನಿ. ಮತ್ತು ಏನೂ ಆಗ್ಲಾರ್ದ ದಿಢೀರ್ ಅಂತೇಳಿ ಬಂದಾದ್ರೆ ಏನಾಗುತ್ತೆ, ಏನಾಯ್ತಪ್ಪ ಅನ್ನೋ ಒಂದು ಮನುಷ್ಯಾಗ ಒಳಗೆ ಒಂದು ಕೋಲಾಹಲ ಸ್ಟಾರ್ಟ್ ಆಗುತ್ತೆ.
ಆ
ಹಾಂ, ಕೋಲಾಹಲ ಸ್ಟಾರ್ಟ್ ಆಗುತ್ತೆ.
ಕೊಳಲ್ಲ ನಂಗೆ.
ಬರೀ ಇಂಥವು ಮಾತಾಡ್ತೀವಿ ನೋಡಿ ಮಾರ್ರೆ. ಹಾಂ, ಇಲ್ಲಿ ನೋಡಿಲ್ಲ,
ಏಸ್ ಅಂಗಡಿ ಅಡ್ಡಾಡಿ ಹೇಳ ನಾವು ಅಂದಾಜು?
ಅಯ್ಯಪ್ಪೋ ಭಾಳ ಅಡ್ಡಾಡಿವಿ ನಾವು, ಭಾಳ ಅಂಗಡಿ ಅಡ್ಡಾಡಿ.
ಮಿನಿಮಮ್ ಒಂದು 20 ಅಂಗಡಿ ಅಡ್ಡಾಡಿರ್ಬೇಕು 2 ದಿವಸ.
ಅದ ನಾವು ತಪ್ಪು ಮಾಡೀವಿ ರೀ ಒಂದು.
ಹ್ಞೂ
ಏ ಹೋಗು ಮರಿ, ಈಗ ಮೊದಲೈತಿ ಅಲ್ಲ, ಒಂದು ಪಾಲ್ಟ್ ಏನು ಮಾಡೀವಪ್ಪ ಅಂತಂದ್ರೆ ನಾವು ಏನಪ್ಪ ಇದು ಬ್ರ್ಯಾಂಡೆಡ್ ತೊಗೊಂಡು ತಪ್ಪು ಮಾಡೀವಿ ನಾವು.
ಹ್ಞೂ ಹ್ಞೂ
ಅಂದ್ರೆ ಏನು ಡಿಜಿಟಲ್ ಕಂಪ್ನಿದ ಒಳ್ಳೇದಿರ್ತೈತಿ, ತೊಗೊಂಡ್ರೆ ಒಂದು ಏನಪ್ಪ 4 ದಿನ ಚಂದ ಬರುತ್ತೆ ಅಂತ ತೊಗೊಂಡಿದ್ದೀವಿ.
ಹ್ಞೂ
ಕಂಪ್ನಿ ಎಲ್ಲ ಬೆಸ್ಟ್ ಐತಿ, ಸೌಂಡ್ ಕ್ವಾಲಿಟಿ ಸೂಪರ್ ಐತಿ, ಆದ್ರೆ ವಯರ್ ಬೇರೆ ಯಾವ ಕನೆಕ್ಟ್ ಆಗೋಲ್ಲ ಅದಕ್ಕೆ.
ಹ್ಞೂ ಇಡೀ ಅರ್ಧ ನಮ್ಮ ಏರಿಯಾನ ಅಡ್ಡಾಡಿ ಬಂದೇವು ನಾವು. ಅರ್ಧ ಯಾಕೆ ಹೆಚ್ಚು ಕಡಿಮೆ ಪೂರಾನ ಅಡ್ಡಾಡಿ ಬಂದೇವು.
ನೀ ಬರೇ ಕನ್ನಡ ಬಂದಿಲ್ಲ ಬಾರೋ ನೀನು,
ಏ ನೀವ್ಯಾಕೆ ಹಿಂಗೆ ಹಿಡ್ಕೊಂಡು ಮಾಡತ್ತೀರಿ ಆ ಕಡೆ? ಹೌದು,
ಕರೆಂಟ್ ಐತಿ ಹಿಂದೆ ಹೊಡೆದ್ರ.
ಇದು ಕಾಗಿಗತೆ ಹಾಕಿ ನಾನು ಕರೆಂಟ್ ಹೊಡೋಕಾಗಿ
ಹಾಂ, ಈಗೇನು ರೀಲ್ಸ್ ಮಾಡಕ್ಕೇನಿ ನಿನ್ನ ಕ್ಯಾಮ್ರಾ ನೀನು ಹಿಡ್ಕೊಂಡು ರೀಲ್ಸ್ ಮಾಡು.
ನಾನು ಏನಾರ ಮಾಡ್ತೀನಿ.
ಏನು
ನಾ ರೀಲ್ಸ್ ಮಾಡತ್ತಿಲ್ಲಪ್ಪ,
ಈ ಬತ್ತಿ ಕನ್ನಡಿ ಮುಂದಿಟ್ಟು ನಿಂತು ಹಚ್ಕೋತಾರನ್ಲೇ?
ಮಾಡ್ತೀನಿ ನೋಡಿ, ಮಾಡ್ತೇರಿ.
ಹಾಂ ನೋಡ್ರಿ, ಕಾಮೆಂಟ್ ಹಾಕಿರಿ, ಕನ್ನಡಿ ಮುಂದಿಟ್ಟು ನಿಂತು ಈ ಬತ್ತಿ ಹಚ್ಕೊಳತ್ತಾಳಕಿ ಕಾಮೆಂಟ್ ಹಾಕಿರಿ, ಬಿಡಬೇಡ್ರಿ. ಹಚ್ಚೋಳ ಆಟ ಇಲ್ಲಿ, ಬೋಲ್ ಬಗ್ರಿ ಆಟ.
ಬೋಲ್ ಹೋಗ್ರಿ ಆಟ.
ಹಿಂಗಾಗಿ ನಾವು 2-3 ದಿನ ವಿಡಿಯೋ ಹಾಕಿರ್ಲಿಲ್ಲ ರೀ. ವಯರ್ ಏನಾಗೈತ್ರಿ, ಅವನವನ್ನ ಕೆಟ್ಟ ಬಿಟ್ಟೈತ್ರಿ ಅದು. ಇಲ್ಲೇನ ಕಾಣತ್ರಿ, ಅಲ್ಲಿ ಇಲ್ಲಿ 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 ಇದು ಫೋಲ್ಡ್ ಆಗೈತ್ರಿ.
ಸರಿ ತಿನ್ ತೋರಿಸಿ ಅಲ್ಲಿ ಅಲ್ಲಿ
ಫೋಲ್ಡ್ ಆಗಿ ಏನಾಗ್ಬಿಡ್ತದ,
ಇಷ್ಟೇ ಇಷ್ಟು ವಯರಿಗೆ 2 ದಿನ ಅಡ್ಡಾಡಿ ಹುಚ್ಚರ್ಗತೆ ಗಂಡ ಹೆಂಡತಿ ಎಲ್ಲ.
ನೀ ಅಡ್ಡಾಡ್ರಿ ಹುಚ್ಚರತ್ಲ ಈಗ ಅಡ್ಡಾಡ್ರಿ, ನಾ ಏನು ಅಡ್ಡಾಡಿಲ್ಲ. ಹಾಂ
ಅಂದ್ರೆ ನಾ ಲ್ಯಾಂಗ್ವೇಜ್ದಾಗ ಹಂಗೆ ಅಂತೀವಿ.
ಹಾಂ
ಅಂಗಡಿಗೆ ಅಡ್ಡಾಡ್ಬೇಕಂದ್ರೆ ಹೋಗೋದು, ಕನೆಕ್ಟ್ ಮಾಡಿ ನೋಡೋದು, ಆಗಿಲ್ಲ ಅನ್ನೋದು, ಮತ್ತೆ ಬರೋದು, ಮತ್ತೆ ಹೋಗೋದು, ಕನೆಕ್ಟ್ ಮಾಡೋದು, ಮತ್ತೆ ಬರೋದು.
ಹಾಂ ಅದೊಂದು ಸ್ವಲ್ಪ ರಿಂಗ್ ಲೈಟ್ ನಿನ್ನ ಕಡೆ ತಿರ್ಸ್ಕೊ, ಹಚ್ಚಿಟ್ಟಿದ್ದಕ್ಕೆ ಮತ್ತು ಬೆಳೆ ನೀ ಕಾತ್ಲೆ ಕಾಣಾಗೈತಿ.
ಯಾಕ ಹಿಂಗೆ ಅದ ಹಂಗೆ
ಪೇರೆಂಟ್ ಲವ್ಲಿ ಹಚ್ಕೊಂಡು ಮತ್ತು ಬೆಳೆ ಕಾಣ್ಬೇಕು, ಕಾಣಬಾರ್ದ ನೀನು.
ನೀವು ಈ ಕಡೆ ಕಳ್ಸಿರೋದು, ನಾವೆಲ್ಲದೀವಿ ಅದೆಲ್ಲ ಐತಿ. ಈಗ
ಇಲ್ಲ ಬಾ, ಅವಾಗ ನಿಂಗೆ ಗೊತ್ತಾಗತ್ತೆ. ಅದ್ರ ಮುಂದ್ಗಡೆ ಹಂಗೆ ನಿಂತ್ರ ಹಂಗೆ ಇಲ್ಲಿ ನೋಡಗಪ್ಪ, ಬಾ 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 ಬಾ, ಏನು ಬೆಳೆ ಕಾಣಕತ್ತಿ?
ಈಗ ಇಲ್ಲಿ ಕುಂದ್ರತ್ ನೋಡಿ ಹಿಂಗಾಗಿ
ಹಾಂ,
ಎಷ್ಟ 2 ದಿವ್ಸ ಅಡ್ಡಾಡಿದೇವ್ರಿ, ನಮ್ಮ ವಿಡಿಯೋ ಅದಕ್ಕೆ ಬಂದಿಲ್ಲ. ಅದಲ್ದ ಒಂದು ವಿಡಿಯೋ ಮಾಡಿದ್ವಿ, ಅದ್ರಾಗ ಸೌಂಡ ಬಂದಿದ್ದಿಲ್ಲ. ವಿಡಿಯೋ ಎಲ್ಲ ಹೊಳ್ಳಿ ಡಿಲೀಟ್ ಮಾಡಿಬಿಟ್ರಿ ಇವ್ರು. ಹಾಕನ್ನಿ ಸೌಂಡ್ ಸರಿಯಾಗಿಲ್ಲ ಅಂತ ಹೇಳಿ ಡಿಲೀಟ್ ಮಾಡಿದ್ರು. ಹಂಗಾಗಿ 3 ದಿವಸ ಆಗೈತ್ರಿ ವಿಡಿಯೋ ಮಾಡ್ಲಾರ್ದ. ಇವತ್ತು ವಿಡಿಯೋ ಮಾಡೇವಿ ನೋಡಿ. ಅದು ಹೋಗಿ ಕರೆಕ್ಟ್ ಯಾವ ಅಂಗಡಿಗೆ ಹೋಗಿ ತೊಗೊಂಬಂದೀವಿ, ಅದ ಅಂಗಡಿಗೆ ಹೋಗಿದ ತಕ್ಷಣ ಕೇಬಲ್ ಕೊಟ್ಟರು ಚಲೋ ಆಗ್ಬಿಡ್ತು.
ನಾವು ಒಂದು 4-5 ಕಿಲೋಮೀಟ್ರ್ ಅರೌಂಡ್ದಾಗ ಚೆಕ್ ಮಾಡಿದೀವಿ ರೀ. ಬಟ್ ಯಾವುದೇ ರೀತಿ ಮೈಕ್ ಓಕೆ, ಬಟ್ ಯಾವುದೇ ರೀತಿ ವೈರ್ ಕನೆಕ್ಟ್ ಆಗಲಿಲ್ಲ. ಮತ್ತು 15ರಿಂದ 18 ಕಿಲೋಮೀಟ್ರ್ ದೂರ ಹೋಗಿ ಅದೇನೋ CTC ಅಂತ ಅಲ್ಲಿ ಹೋಗಿ ಅದ ಶಾಪಿಗೆ ಹೋದಾಗ ಸಿಗ್ತದೆ.
ಹ್ಞೂ
ಅದಷ್ಟು ವೈರ್ಗೆ 400 ರೂಪಾಯಿ ರೀ. ಡಿಜಿಟೆಕ್ದ ಕೇಬಲ C to C ಐತದ. ಅದನ್ನು ತೊಗೊಂಡು ಹಾಕಿದಾಗ ಕನೆಕ್ಟ್ ಆಯ್ತು ನೋಡ್ರಿ ಮೈಕ್. ಈಗ ಒಂದು ಸ್ವಲ್ಪ ವಾಯ್ಸ್ ಏನಾರು ಕ್ಲಿಯರಾಗಿ ಬರೋದೈತಿ ಅದನ್ನು.
ಹ್ಞೂ ಯಪ್ಪ, 3 ದಿನ ಮನೆಗೆ ಬರೋದು, ಅಲ್ಲಿ ಹೋಗೋದು ಅಂಗಡಿ ಹುಡುಕ್ಯಾಡ್ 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 ಇಟ್ಟೇವಿ.
ಹೌದು ಮತ್ತು
ಎಷ್ಟು ಅಂಗಡ್ಯಾಗ ಅಡ್ಡಾಡಿದ್ರು ಪಾಪ ಅವರು ಒಂದು ಬಿಟ್ಟು 10 ಕೇಬಲ್ ತೋರ್ಸಾರ ಅವರು.
ಏಯ್ ನೀವು ಕೂದ್ಲ ಕೊಟ್ಟು ಬೊಗೋಣಿ ತೊಗೊಂಡಿರ್ತೀರಿ, ಕೇಳಿಲ್ಲ
ಯಾಕೆ ನನ್ ಕೂದ್ಲಕ್ಕೆ ಟಾರ್ಗೆಟ್ ಮಾಡಾಕತ್ತೀರಿ ನೀವ?
ಕೇಳಿಲ್ಲ, ನೀವು ಕೂದ್ಲ ಕೊಟ್ಟು ಏನು ಮಾಡಿರ್ತೀರಿ, ಬೊಗೋಣಿ ತೊಗೊಂಡಿರ್ತೀರಿ, ಹೌದಲ್ಲ?
ಹ್ಞೂ
ಕೂದ್ಲ ಕೊಟ್ಟು ಬೊಗೋಣಿ ತೊಗೊಂಡಿರ್ತೀರಿ.
ಹ್ಞೂ
ಈಗ ಕೂದ್ಲ ಕೊಟ್ಟು ಮುಂದೆ ಏನು ಮಾತಾಡ್ಬೇಕಂತ ನಂಗೆ ತಿಳಿವಲ್ತು.
ಹ್ಞೂ
ಕೂದ್ಲ ಕೊಟ್ಟು ಬೊಗೋಣಿ ತೊಗೊಂಡು ಈಗ ಏನೋ ಅದ್ರಾಗ ಒಂದು ಕಾಯಿಪಲ್ಲೆ ಹಾಕಿ ಬೇರೆ ಮನೆಗೆ ಕೊಟ್ಟು, ಅಕಸ್ಮಾತ್ ಅವ್ರು ಕೊಡ್ಲಿಕ್ಕಂದ್ರೆ, ಅಕಸ್ಮಾತ್ ಮಿಸ್ ಆತಂದ್ರೆ ಹೆಂಗೆ ಅನ್ಸೈತಿ ನಿನಗೆ?
ತಗೊಂಡೆ. ಹ್ಞೂ ಕೊಟ್ಟೆ. ಹಾಂ ಹಾಂ
ಹೆಂಗೆ ಅನ್ಸೈತಿ? ನೀನು ಸುಮ್ಮ ಏನಪ್ಪ ಎತ್ರ ಬಿತ್ರ ಬಂದು ಕೂದಲು ಕೊಟ್ಟು ಬೊಗಣಿ ತೊಗೊಂಡ್ದೆ ನಿನಗೆ ಮಿಸ್ ಆದ್ರೆ ಹಂಗೆ ಅನಿಸೈತಿ.
ಯಪ್,
ಮತ್ತು 5,000 8-8 ಸಾವಿರ ಕೊಟ್ಟು ಮೈಕ್ ತೊಗೊಂಡಿರ್ತೀವಿ, ಬಂದಾದ್ರೆ ಅದ್ರೊಳಗೆ ಹೆಂಗೆ ಅನ್ಸೈತಿ ಹೇಳಿ ನೋಡೋಣ.
ನಂಗೂ ಹಂಗ ಅನ್ಸೈತೆ, ಅದನ್ನ ಹೇಳತ್ತೇನ.
ನಾನು ಎಲ್ಲರೂ ಒಂದು ತಪ್ಪು ಮಾಡಿವ್ರಿ ನಾವು, ಐಫೋನ್ ನಾವು ತೊಗೋಬಾರ್ದು ತೊಗೊಂಡು ನಾವು ಹುಜಬಾರಿ ಆಗ್ಬಿಟ್ಟಿವಿ.
ಹ್ಞೂ ತೋಬಾ ತೋಬಾ.
<laughs> ಏನು ಕನೆಕ್ಟ್ ಆಗಲ್ಲ, ಏನು ಮಾಡೋಕ್ಕೆ ಬರಲ್ಲ, ಅಡಿಷ್ನಲ್ ಆ್ಯಪ್
ಅವರು ಅಂಗಡಿಯವ್ರ ಪಾಪ ಎಷ್ಟು ಎಷ್ಟು ಒಂದೊಂದು ಅಂಗಡಿಯಾಗ ನಾಲ್ಕು ನಾಲ್ಕು ಕೇಬಲ್ ತೋರ್ಸ್ಯಾರ. ಯಾ ಕೇಬಲ್ ಹೊಂದ್ಕೋಬೇಕಂದಿ.
ಏನೇನು ಮಾಡೋಕೆ ಇರಲ್ಲ. ಐಫೋನ್ 13 Pro Max ಐತ್ರಿ ನನ್ನ ಹತ್ರ, 256ದ ಫೋನ ಬೆಂಕಿ ಐತ್ರಿ.
ಹ್ಞೂ
ಆದ್ರೆ ಅದ್ರಾಗ ಯಾವುದೂ ಕನೆಕ್ಟ್ ಆಗಲ್ಲ, ಭಾಳ ಸುಡ್ಗಾಡ್ ಸಂಜೆ ಐತಿ ಅದ್ರಾಗ ಹೇಳ್ಬೇಕಂದ್ರೆ. ನನಗೆ ಓಕೆ, ಈಕಿಗೆ ನಿನ್ಗೆ ಎಷ್ಟು ಗೊತ್ತೈತೆ ಅದ್ರಾಗ ಐಫೋನ್ದಾಗ?
ಹ್ಞೂ ನನಗೆ ಅದ್ರಾಗ 5% ಗೊತ್ತಿಲ್ಲ, ನಾ ಯೂಸ ಮಾಡಂಗಿಲ್ಲ ಅಂತ.
ಎಲ್ಲ ಗೊತ್ತಿರತ್ತೆ, ಡೌ ಮಾಡಬೇಡ, ಬರೀ ಇಂಥದೇ.
ಹಂಗೆ ಮಾಡಬೇಕು.
ಹಾಂ ಹಾಂ,
ನಾನು ನೀ ಆಗ ಹೇಳತ್ತಿದ್ರಲ್ಲ, ನಾನು ಮುಗ್ಧ ಅದೀನಿ.
ಏನತ್ತ
ಆಗಳ ಹೇಳತ್ತಾರ ಇವ್ರು ಕುತ್ಕೊಂಡ, ನಾ ಮುಗ್ಧ ಅದೀನಿ ಅಂತ. ನಾ ಏನು ಕೇಳತ್ತೀನಿ, ಹೌದು ರೀ ಚಪಾತಿ ಮಾಡಲಿ, ಹಾಂ ಎಷ್ಟು ಉಣ್ತೀರಿ, ಹ್ಞೂ 2 ಹಚ್ಕೊಂಬರ್ಲ, ಹಾಂ ಹೌದು, ಹಿಂಗೆ ಹಿಂಗೆ ಹಂಗೆ ಹಂಗೆ ಮುಗ್ಧ ಅದೀನಿ ಅಂತ ತಮ್ಮ ತಾವು ಹಂಗೆ ಅನ್ನತ್ತಾರ ನೋಡ್ರಿ ಇವ್ರು.
ನೀನು ಇನ್ನೊಂದ್ಸಲ ಏನಾರ ಮಾಡಿ ಹಿಂಗೆ ಮಾತಾಡಿ ಹಿಂಗೆ ಐತಿ ನಿನಗೆ ಅವಾಗ.
ಮುಗ್ಧ ಯಾ ಎಂಗಲ್ದಾಗ ನಾನು ಅದಕ್ಕೆ ಹಿಂಗೆ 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 ಚೆಕ್ ಮಾಡಿ
ಮತ್ತು ಈಗ ಸೈಲೆಂಟ್ ಅದೀನಿ ನಾನು ಮನುಷ್ಯ, ನಗು ಬರತ್ತೆ ನನಗೆ.
ನಾ ಹಿಂಗೆ ನೋಡೀನಿ.
ಸೈಲೆಂಟ್ ಅದೀನಿ ಮನುಷ್ಯ ನಾನು.
ಯಾರಾರ ಒಪ್ತಿರೇನೋ ಮುಗ್ಧ ಅದಾರ ಅಂತೇಳಿ ಅಂದ್ರೆ ಹೇಳ್ರಿ ನೀವು. ಯಾರ ಹೌದಕ್ಕ ನಮ್ಮನ್ನ ಮುಗ್ಧ ಅದಾನ ಅಂದ್ರ,
ಏ ಬಟ್ ಮಾಡಿ ಮಾತಾಡ್ಬೇಡ ನೀನು, ಬಟ್ ಡೌನ್ ಬಟ್ ಡೌನ್, ಹ್ಞೂ ಬಟ್ ಮಾಡಿ ಮಾತಾಡ್ಬೇಡ, ಬಟ್ ಬಟ್ ಡೌನ್.
ಇವ್ರು ಯಾರ ಹೆಂಗೆ ಮುಗ್ಧ ಅದಾರ ಅಂತ ಅನ್ನೋರಿದ್ರೆ ಹೇಳ್ರಿ ನೀವು, ಕರೆಕ್ಟಾಗಿ ಕಮೆಂಟ್ ಹಾಕ್ರಿ.
ಅವ್ರಿಗೆ ಗೊತ್ತೈತೆ ನಾವು ಮುಗ್ದದನ್ನೆಲ್ಲ ಅಂತೇಳಿ.
ಹೌದಾ?
ಬಿಡ, ಏನೋ ಹೇಳ್ಬೇಕಂತ ಬರೀ ಹಿಂಗೆ ಮಾಡಿ ಮರ್ಸ್ತಾಳು ಇದು.
ಎಲ್ಲೇ ಬಾಂಡೆ ಬೊಗನೆ ಹೇಳ.
ಅದಕ್ಕೆ ಮೈಕ್ ಮಿಸ್ ಆಗಿದ್ದಕ್ಕೆ ವಿಡಿಯೋ ಮಾಡೋಕೆ ಆಗಲಿಲ್ಲ ರೀ. ಅದಕ್ಕೆ 2-3 ದಿವಸ ವಿಡಿಯೋ ಹಾಕಿರಲಿಲ್ಲ.
ಆ ಗ್ಯಾಪ್ನಾಗ ನಮ್ಮ ಮನೆಗೆ ಒಬ್ರು ಗೆಸ್ಟ್ ಬಂದಾರಿ.
ನಮ್ಮ ಮನೆಗೆ ಒಬ್ರು ಗೆಸ್ಟ್ ಬಂದಾರೆ.
ಸ್ಪೆಷಲ್ ಗೆಸ್ಟ್.
ಮೇನ್ ಸ್ಪೆಷಲಿ ವಿಡಿಯೋದಾಗ ಇವನ್ ಎರಡು ಹೇಳ್ಬೇಕಂತ ವಿಡಿಯೋ ಮಾಡಿದ್ದ.
ಹ್ಞೂ.
ಏನೋ ಸ್ಪೆಷಲ್ ಗೆಸ್ಟ್ ಒಬ್ರು ಬಂದಾರು. ಆ ಗೆಸ್ಟ್ ಯಾರಂತೇಳಿ ನಿಮಗೂ ತೋರಿಸ್ತೀವಿ ನಡ್ರಿ.
ಆಚೆ ಕಡೆ ರೂಮ್ದಾಗ ಐತೆ ನಡ್ರಿ, ಹೋಗೋಣ.
ಅದನ್ನ ಲೈಟ್ ತೊಗೋ ನೀನು, ತೊಗೋ ನೀ ಮೊದಲು ತಗೋ.
ನಾ ತಗೋತೀನಿ ನಡ್ರಿ.
ಬರ್ರಿ ತೋರಿಸ್ತೀನಿ ಹೆಂಗೈತಿ.
ನಮ್ಮನೆ ಗೆಸ್ಟು, ನಮ್ಮನೆ ಗೆಸ್ಟು.
ಆ ಮದ್ವ್ಯಾಗ ಲ್ಯಾಂಪ್ ಹಿಡ್ಕೊಂಡ್ ಬರ್ತಾರಲ್ಲ ಹಂಗೆ ಕಾಣೈತೆ. ಆ ಗೆಸ್ಟ್ ಒಳಗಿದಾರೆ ಇಲ್ಲಿ.
ಎಂಥ ಮರದಿ, ಎಂಥ ಮರದಿ.
ಎಲ್ಲಿದಾರ ನೋಡಿ ಗೆಸ್ಟ್ ಸರ್ಚ್ ಮಾಡು, ಹಿಡಿದಾನ ಅದನ್ನು ಕನೆಕ್ಟ್ ಮಾಡಿ, ಅದು ಚುಚ್ಚಿ ಇದನ್ನು ಹಿಡಿ ಹಿಡಿ ಇದನ್ನ ಕೈ ಹಿಡಿ ಇಷ್ಟು.
ಸರ್ಚ್ ಮಾಡೋಣ ತಡಿ. ತರ್ಲಿ. Guest guest guest.
as Ring light ಯಾಕೆ ಹಚ್ಚತ್ತನಂತಂದ್ರೆ ಇದು ಏನ್ರಿ ಫೇಸ್ ಕ್ಲಿಯರಾಗಿ ಕಾಣಲ್ರಿ ಅದಕ್ಕೆ.
ಅದು ಆತ ಮಾಡಾಗೈತಿ ಹೊರಗಿಂದ ಕ್ಲೈಮೇಟ್. ಏ ಗೆಸ್ಟ್ ಕಟ ಬಿಡ್ ಕುಡ್ಕತ್ರಿಲ್ಲ.
ಚೆಲ್ಲ ಕುಟ್ಟಿ ಎವಡನಿ
ಏ ರೀ ಕಾಣ್ತೈತಿಲ್ಲ ಹಿಂಗೆ ಕಣ್ಣು. ಗೆಸ್ಟ್ ಮ್ಯಾಗ ಕುಂತೈತಿ, ಟಾಪ್ನ್ಯಾಗ, ಕ್ಯಾಮ್ರಾ ಬ್ಯಾಗಿನ ಮ್ಯಾಗ.
ನಮ್ ಗೆಸ್ಟ್ ಇಲ್ಲದಾರ ನೋಡ್ರಿ.
ಹಾಯ್ ಬೇಬಿ, ಊಟ ಮಾಡಲಾಗೈತದ ಪಾಪ.
ಹಾಯ್,
ನಿನ್ನೆ ಬಂದೈತ್ರಿ ಇದು ಹೊಸ ಗೆಸ್ಟ್.
ಬಾ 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 ಬಾರೋ, ನೀನು ಏನು ಮಾಡಲ್ವಾ.
ಅದಕ್ಕೆ ನಮ್ಮ ಲ್ಯಾಂಗ್ವೇಜ್ ತಿಳಿಯಲಾಗೈತೆ ಅಂತ ನಾವು ಬಾ ಅಂದ್ರೆ ಬರಲಾಗೈತಿ, ಏನು ಮಾತು ಕೇಳಲಾಗೈತಿ. ಅದೇನೋ ಊಟನ ಇವತ್ತು ತಿಂದೇ ಇಲ್ಲ ನೋಡ್ರಿ, ರಾತ್ರಿ ತಿಂದಿದ್ದು. ಬೆಳಗ್ಗೆಯಿಂದ ಏನೋ ಹೊಳ್ಳಿ
ಇದ ನೋಡ್ರಿ ನಮ್ಮ ಗೆಸ್ಟ್. ನಮ್ಮ ಗೆಸ್ಟ್ ಹೆಂಗೈತೆ ಅಂತ ಹೇಳಿ ಕಮೆಂಟ್ ಮಾಡ್ರಿ.
ಮಲ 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 ಆಗೈತಿ ಮಲ.
ರಾಜಾವಿಲಿ ರಾಜಾವಿಲಿ,
ಹಾಯ್, ಅದಕ್ಕೇನು ಹೆಸರು ಇಡ್ಬೇಕು ಹೇಳ್ರಿ.
ಇದಕ್ಕೆ ಹೆಸರು ಏನು ಇಡ್ಬೇಕಂತೇಳಿ ಕಮೆಂಟ್ ಮಾಡ್ರಿ.
ಅದು ಬೆಕ್ಕು ಇರೋದು ಹೆಣ್ಣು, ಅದೊಂದು ಹೇಳಿ. ಮತ್ತೆ ಆಮೇಲೆ ಗಂಡ ಐತಿ, ಹೆಣ್ಣು ಬೆಕ್ಕು ಐತಿರೋದು ಚುಮ್ಮಿ ಶುಮ್ಮಿ ಶುಮ್ಮಿ ಬೇಬಿ ಐತದ, ಚುಮ್ಮಿ ಚುಮ್ಮಿ.
ಹೆಣ್ಣು ಬೇಕ್ರಿದ ಹಿಡಿ ಕರೆಕ್ಟ್. ಸೊ ಅದಕ್ಕೆ ನೆಗಡಿ ಆಗೈತಿ ಬಹುಶಃ. ಸುಂಬಳ ವರ್ಷ ಅದಕ್ಕೆ ಸುಂಬಳ ವರ್ಷ.
ಹೇ ಏನು ಯವ್ವ, ನಿಮ್ಮ ಅಪ್ಪಗೆ ಬುದ್ಧಿನೇ ಇಲ್ಲ ನೋಡು. ನೀ ಬಂದರೆ ಕಲಸು.
ಹ್ಞೂ ನಿಮ್ಮ ಅವ್ವ ಭಾಳ ಬುದ್ಧಿ ಐತಿ ನೋಡು.
ನಿಮ್ಮ ಅಪ್ಪಗೆ ಒಟ್ಟ ಬುದ್ಧಿ ಇಲ್ಲ, ಹುಚ್ಚುತ್ತೆ ಮಾತಾಡ್ತಾನೆ ನೋಡಿ ಹಂಗೆ ಶುಂಬ್ಲ ವರ್ಷ ಅಂತ.
ಹ್ಞೂ ಹಾಂ ಇಲ್ಲ ಐತದಂಥದ್ದು
ಓ ಇಲ್ಲಂತ ಹ್ಞೂ ಅಂತ.
ನೋಡ್ರಿ. ನಮ್ಮ ಇದು ಬೆಕ್ಕು ಹೆಂಗೈತೆ ಅಂತೇಳಿ ಕಮೆಂಟ್ ಮಾಡ್ರಿ. ಹಂಗೆ ಇದಕ್ಕೆ ಹೆಸರು ಇಡ್ಬೇಕಂತೇಳಿ ಕಮೆಂಟ್ ಮಾಡ್ರಿ. ಹೆಸರು ಮಾತ್ರ ಜಬರ್ದಸ್ತ್ ಇರ್ಬೇಕಾಗ್ರಿ, ಜಬರ್ದಸ್ತ್ ಇರ್ಬೇಕ್ರಿ ಹೆಸರು.
ಜಬರ್ದಸ್ತ್ ಜಬರ್ದಸ್ತ್ ಚಕ್ ಚಕ್.
ಯಾವ್ದು ಈಗ ಒಂದು ಹೆಸರಿಗೆ ಯಾರು ಒಳ್ಳೆ ಮಳೆ ರಿಪೀಟ್ ಮಾಡ್ತಿರಲ್ಲ ಅದನ್ನ ಹೆಸರು ಇಡ್ತೀವಿ 100%.
ಪಕ್ಕ.
ಯಾರು ಈಗ ಒಬ್ರು ಯಾರು ಫಾರ್ ಎಕ್ಸಾಂಪಲ್ ಇದಕ್ಕೆ ಏನೋ ಒಂದು ಎಕ್ಸಾಂಪಲ್ ಒಂದು ಅಮ್ಮು ಅಂತ ಅನ್ಕೋರಿ, ಹೌದಾ? ಎಲ್ಲರೂ ಅಮ್ಮು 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 ಅಂತೇಳಿ ಭಾಳ ಜನ ಕಮೆಂಟ್ ಬಿದ್ದಂದ್ರೆ 100% ಇದಕ್ಕೆ ಅಮ್ಮು ಅಂತ ಇಡ್ತೀವಿ ರೀ. ಬಾಕಿ ಯಪ್ಪು ಏನೋ ಕೂತ್ಲು ಹೊಡ್ತಲಪ್ಪ. ಏನದ ಏನದು ತೋರ್ಸ, ಏನದು ತೋರ್ಸ ತೋರ್ಸೋ ನೀನು.
ಏನಿಲ್ಲ ಏನಿಲ್ಲ ಏನಿಲ್ಲ.
ಏನವು
ಅದಕ್ಕೆ ತಂದಿದ್ದು ಇದು
ಇವು ಅಪ್ಪ ಅವು ಕಾರ್ನ್ಫ್ಲೆಕ್ಸ್ ಅಲ್ಲ.
ಕಾರ್ನ್ಫ್ಲೇಕ್ಸ್. ಹ್ಞೂ
ಹಾಯ್ ಹೇಳಮ್ಮ, ಹಾಯ್ ಹೇಳ, ಹಾಯ್ ಹಾಯ್ ಹೇಳ ಸದ್ರ ಕಡೆ.
ಹೇಳ. ಹ್ಞೂ ಹಾಯ್
ಹಾಯ್ ಹಾಯ್ ಹಾಯ್ ಪೈ ಮಾಡ, Hi pi hi pi hi.
ಹಾಯ್. ನೀ ಅನ್ welcome. ನೀ ಹಿಂಗನ್ welcome back to Arjusharu Vlogs ಅನ್ನಿ. Meow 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 meow.
ಈಗ ಒಂದ್ ಸ್ವಲ್ಪ ಸಮಾಧಾನ ಅನ್ಸಾಕೈತೆ ನನಗೆ.
ಈ ಕಡೆ ಬರ್ರಿ, ಅಲ್ಲಿ ಏನು ಕಾಣಲ್ತು.
ಏ ಹಿಂಗ್ಯಾಕ?
ನಿಮ್ಮ ಅಮ್ಮ ಒದ್ರಾತೈತದ.
ಏ ಯಾಕೆ? ಏಯ್
ಅದು ಎಲ್ಲಿ ಜಿಗದ್ ಯಾ ಸಂಧ್ಯಾಗ ಹೋಗಲ್ಲ ಅಂತ ನೋಡತೈತಿ.
ಏಯ್ ಬಾಯ್ಲಿ ಬಾಯ್ಲಿ.
ಕಾಲ್ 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 ಕಾಲ್
ಥೋ ನಾವು ಅಲ್ಲಿ ಹೋಗ್ಬಿಡ್ತಾವ, ಆಟ ಆಡ್ಸದ್.
ಈಚೆ ಕಡೆ ನೀವು
ಆಚ ಕಡೆ ಹೋಗಿ, ಆಚ ಕಡೆ ಹೋಗ್. ಗಪ್ ಬಾ ಬಾಯ್ಲಿ ಬಾ.
ಹೋತ.
ಅವನು
ನೀನ್ ಹಿಂಗ ಓಡಾಡೇನಿ ಅದ್ರ ಜೋಡಿ. ಅದ್ ನಾ ಈ ಕಡೆ ಹೋಗೋಣ, ಆಚೆ ಕಡೆ ಸೊಕಾಸ ಬಡ್ಸ್ಕೊತೀರಿ ಮ್ಯಾಗ.
ಅಯ್ಯಪ್ಪ ಎಟ್ ಕಾಡ್ತೀವ ನೀನು ಅವನ. ಹೊಲ್ಸಾಟ್ ಹಿಡಿಸ್ಬಿಡ್ತು ನೋಡೆಲ್ಲ.
ಅಯ್ಯೋ ಹಂಗೆಲ್ಲ
ನಿನಗೆ ಜೀವ ಏನು ಅಣ್ಣ ಅಂತ ಹೇಳ ನನಗೆ. ಏನಣ್ಣ ನಿನ್ನ ಜೀವ?
ಏ ಅಂತೈತದು.
ಏನದ ನಿನ್ನ ಜೀವ? ನೋಡು, ನಿಮ್ಮ ಒರಿಜಿನಲ್ ಅವನ್ನ ಮರೆತು ಬಿಡು, ಡೂಪ್ಲಿಕೇಟ್ ಅವ ಅಪ್ಪ ಇಲ್ಲದೀವಿ. ಹೌದಾ? ಕಮ್ಮಗ ಹೊಟ್ಟೆ ತುಂಬ ಮೂರ್ ಹೊತ್ತು ಊಟ ಹಾಕ್ತೀವಿ ನಿನಗೆ.
ಮೂರ್ ಯಾಕ ಅದಕ್ ಸಾಕನ್ನಷ್ಟ ಹಾಕ.
ಯಾವಾಗ ಯಾವಾಗ ಮ್ಯಾವ ಅಂತ ಊಟ ಹಾಕ್ತೀವಿ. ಅದಕ್ಕೂ ಮೀರಿ ನಿನಗೆ ಏನಾರ ಹೊಸ ಆತು, ರಗಡ ಹುಳುಗಳದು ಬರ್ತಾವ, ಬ್ಯಾಟಿ ಆಡು ಅಡ.
ಹ್ಮ್ ಏ ಅಡಿಗೆ ಮನಿ ಎಲ್ಲ ಓಪನ್ ಐತಿ, ಇದೇನ್ ಬಾಗ್ಲಿಲ್ಲ ಏನಿಲ್ಲ, ಏನ್ ಬೇಕಾದ್ ಹೋಗ್ ಬಡ್ಕೊಂತಿ.
ಏನೂ ಇಲ್ಲ, ಕುಲ್ಲಂ ಕುಲ್ಲ. ಹೌದಾ? ಜೊಂಡ್ಗ ಇಲಿ ಅಂತ ಇಂಥ ಹೊಡಿ. ಅದು ಬಿಟ್ಟು ಕಿಸಿಂದ ನೀ ಮ್ಯಾವ ಮ್ಯಾವ ಅಂದ್ರೆ ಕೆಲಸ ಆಗಂಗಿಲ್ಲ ನೋಡು.
ಹೋಗಿ ಎಲ್ರ ಮೂಲ್ಯಾಗ ಕೂತ್ರೆ ಹೆಂಗದಾಗ?
ಹಾಂ, ಹೋಗಿ ಮೂಲೆ ಕೂತ್ರಿ ಹೆಂಗೆ? ಹಾಂ,
ಹ್ಮ್
ಏ ಹುಲಿ ಸ್ವಾದ್ರ ಮಾವತ್ ನೀ ಇದ ನಿನ್ ಸ್ವಾದ್ರ ಮಾವ? ಹಾಂ ಹಾಂ, ಹುಲಿ ಬೆಕ್ಕ ಸರಿ, ಹುಲಿ ಸ್ವಾದ್ರ ಮಾವತ್ ಬೆಕ್ಕ ಅಂದ್ರೆ ಬೆಕ್ಕನ ಗಿಡ ಹಚ್ಚೋದು ಕಲಿಸ್ಕೊಟ್ಟಿರ್ತೈತಂತ.
ಯಾವ್ದು ಇದ
ಇದಕ್ಕೆ ಹುಲಿಗೆ ಜಂಪ್ ಮಾಡೋದು ಹಂಗೆ ಹಿಂಗೆ ಇದು ನೋಡೇ ಕಲ್ತಿರ್ತೈತ ಅದು ಹುಲಿ.
ಹುಲಿಗೆ? ಹ್ಮ್
ಆದ್ರೆ ಗಿಡ ಹತ್ತೋದ್ರಿಂದ ಕಲಿಸಿರಂಗಿಲ್ಲ ಇದು.
ಹ್ಮ್
ಸ್ಪೀಡ್ ಹತ್ತತ್ ನೋಡಿದ್ರೆ ಗಿಡ ಮತ್ತು
ಮತ್ ಕಲ್ಸಿರ ಅಲ್ಲಿ ಹೋಗ ಅದಕ್ಕ ಬೆನ್ನ ಹತ್ತಿರ.
ಬಟ್ ಇದು ಮೈ ಮೇಲೆಲ್ಲ ಕೂದಲ ಉದುರ್ಸ್ಕೋತಾನೆ ನೀನು. ಮಾನಿಗೆ ಇಡೀ ಹೊಡಿಲ್ಲ ನಿನಗೆ?
ಏಯ್
ಹಾಂ,
ಏನ ನೀವು
ನಿನಗ ನೀ ಹೇಳಿದ ಮಾತು ಕೇಳಿ ಚಂದ ಹಾಲದ ಕುಡ್ದು ಬ್ಯಾಟಿ ಆಡ್ದ ನೀನು ಹಂಗೆ ಹಿಂಗೆಲ್ಲ ಹೊಲಸ್ ನೋಡ. ಇಲ್ಲಾಂದ್ರೆ ನಾನು ಹಂಗೆ ಹಿಂಗೆ ಏನು ಹೊಲ್ಸಂಗಿಲ್ಲ, ಹಿಂಗೆ ಬಿಟ್ಬಿಡ್ತೀನಿ ನಿನ್ನ. ಎಷ್ಟು ಬೆಳಗೈತೆ ನೋಡ ಅವನು.
ಈಗ ಓಡೋಗತ್ ನೋಡಿ, ಈ ಕೈ ಬಿಟ್ರ ಪರ.
ನೋಡ, ಕೈ ಬಿಟ್ರೆ ಪಾರಾಗತ್ತ ನೋಡ್. ನನಗೆ ಗೊತ್ತ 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 ಗೊತ್ತ.
ಅದ ಅಡಿಗೆ ಮನ್ಯಾಗ ಆ ಮೂಲೆ ಹೋದ್ನೆ ಈ ಮೂಲೆ.
ಈಗ ಸುಮ್ಮ ಕುಂದ್ರಬೇಕು ಹಿಂಗೆ, ಸೊಮ್ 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 ಶಾಣೆ ಬಂಗಾರ ಆಗ್ಬೇಕು ನೀ. ಹಾಂ,
ಮುಂಜಾನೆ ತಗೊಂಬಂದೇನಿ, ಮುಂಜಾನೆ ಹಂಗ ಮಾಡ್ತದ.
ಮುಂಜಾನೆ ಅದನ್ನ ಹಿಂಗೆ ಮಾಡಿ ಈಗ ಸುಮ್ ಸುಮ್ಮ ಸುಮ್ಮ ನೀನ ಸುಮ್ಮ ಗಪ್ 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 ಗಪ್.
ಹ್ಮ್ ಅದ್ ಹೆಂಗ್ ಮಾಡ್ರಿ ನಿಂದ್ರಾಲಾಗೈತಿ ಹಿಂಗ್ ನೋಡತ್ತಿ ಹಿಂಗ ಹಣಿಕೆ ಹಾಕಿ.
ಇದ್ರ ಹುಳಾದಾಗ್ಯಾವ ಮಾರ್ಯ,
ಹೇ ಹುಳ ಅಲ್ಲವು.
ಏನು ಅಂತಲ್ಲ. ಗಪ್ ಅಲೇ ಬಾ ಇಲ್ಲಿ.
ಅಡಿಗೆ ಮನ್ಯಾಗ ಹೋಗಿ ಮೂಲೆ ಕುಂದಿರ್ತದ. ಈಗ ಗ್ಯಾಸಿನ ಸಂದೆ ಹೋದ್ನೆ.
ಈಗ ಒಂದು 2-3 ದಿನ ಮೂಲಿ ಹಿಡಿತೈತಿ, ಆಮೇಲೆ ನೋಡವಳು ಹಾದಿ ಬರತ್ತವಳು.
ತಿರ್ವಾಡ್ತಂದೇನ್ ಮನಿ. ಅವು ಬಾಳ ಇದ್ವಲ್ಲ, ಇದು ಒಂದ ಆಗ್ಬಿಟ್ಟೈತೆ ಅಷ್ಟ, ಮತ್ತೇನಿಲ್ಲ.
ಇರ್ಲಿ.
ಇರ್ಲಿ ಇರ್ಲಿ.
ಅದು ಮೈಕ್ ನೋಡಕತ್ತ ನೋಡ ಸುಬ್ಬಿಗತ್ತೆ.
ಮೂಗ್ ತಂಪು ಬರತ್ ನೋಡಿದ್ರದ.
ಅದ್ರ ಮೂಗ್ ಯಾಕೆ ಮುಟ್ಟಕ್ ಹೋಗಿ?
ಇಲ್ಲ, ಅದು ಟಚ್ ಆತಿಲ್ಲಿ, ನೀ ಹೇಳೇ ಅಲ್ಲ. ಮೂಗ್ ತಂಪು ಬರತ್ ನೋಡಿದ್ರದು.
ಅದಕ್ಕೂ ನೆಗಡಿ ಇರುತ್ತಂಗಲ್ಲ, ಅದಕ್ಕ ತಪ್ಪೈತಿ.
ಟೋಟಲ್ ಇದಕ್ಕೆ ಹೆಸರು ಏನು ಇಡ್ಬೇಕಂತೇಳಿ ಕಾಮೆಂಟ್ ಮಾಡ್ರಿ, ಮರ್ಯಾಕೆ ಹೋಗ್ಬೇಡ್ರಿ. ನೀವು ಹೆಸರು ಇಡೋ ಮಟ್ಟ ಇದಕ್ಕೆ ಯಾವ್ದೇ ರೀತಿ ಹೆಸರು ಇಡಂಗಿಲ್ಲ. ಓಕೆ, ಇದು ಏನಪ್ಪ ರಾಜ ಹುಲಿ ಅಲ್ಲಿದ ರಾಣಿ ಹುಲಿ ಐತಿದ. ಸೊ ರಾಣಿ ಹುಲಿಗೆ ಒಂದು ಹೆಸರು ಇಡ್ರಿ. ಟೋಟಲಿ ಒಂದು ಕೈ ಒಳಗೆ ಬರತ್ತಿದೆ. ಏ ಗಪ್ ಸುಮ್ ಕುಂದ್ರ, ಒಂದು ಕೈ
ಅದು ಕೈ ಒಳಗ್ ಬರೋದಿಲ್ಲ ಅದು, ಯಾಕಂದ್ರ ನಿಂದ್ರಂಗಿಲ್ಲ ಕೈ ಒಳಗ.
ನಿಂದ್ರದ ಎಲ್ಲ ನಿಂದ್ರಸು ನೋಡು.
ಏಯ್ ಬೆಕ್ ಅನ್ಸ್ಕೊಂಡೈತೆ ಅದು, ಜಿಗದ್ ಓಡಾಕೈತ.
ಓಡಿತಾಳಗ.
ಹೋತ.
ಓಡಿ ಹೋಯ್ತು. ತಾಯಿ ತಾಯಿ ತಾಯಿ, ಅದು ಹೆಂಗೆ ಹೋಗೋ ತೋರಿಸ್ತೀನಿ ತಾಯಿ. ಗಾಲ್ ಹಣ್ಣು ನೋಡ್ರಿ. ಏಯ್ ಕಾಬಿಶ್.
ನಮ್ ಕಾಬುಷ್ ಏನು ಅರ್ಥ ಆಗಲಾಗೈತ.
ಈಗ ಫ್ರಿಜ್ ಕೆಳಗೆ ಹೋಗೋದು ಮಗನ್ ಇದೇ ಆಯ್ತು ಬರೀ. ಹಾಂ, ಫ್ರಿಜ್ ಕೆಳಗೆ ಹೋಗೋದು, ಅಲ್ಲಿ ಹೋಗೋದು, ಇಲ್ಲಿ ಹೋಗೋದು.
ಕಾಬುಷ್ ಅಂದ್ರು ಬರವಲ್ತು, ನೀವು ಅಂದ್ರ ಬರವಲ್ತು. ಇದಕ್ಕ ಹೆಸರು ಏನು ಇಡೋನ್ ಹೇಳ್ರಿ. ನೀವೇನು ಹೆಸರು ಇಡ್ತೀರಿ ಅದ ಫೈನಲ್ ಮಾಡಿ ಹೆಸರು ಇಡ್ತೇವೆ ನೋಡ್ರಿ. ಯಾವ್ದು ಹೆಸರು ಇಡ್ಬೇಕಂತೇಳಿ ಪಟ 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 ಕಮೆಂಟ್ ಮಾಡ್ರಿ. ಈಗ ಅದಕ್ಕೆ ಭಾಳ ಅವಸರ ಐತ್ರಿ, ಇದು ಹೋಗೈತ್ರಿ. ಬಾಯ್ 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 ಬಾಯ್.